Hello everyone, welcome back to Polali's Kitchen. ಹಾಗಲಕಾಯಿ ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಡೋದಿಲ್ಲ, ಅಂಥವರಿಗೆ ಈ ರೀತಿಯಲ್ಲಿ ಚಿಪ್ಸ್ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ಮಾಡೋದಕ್ಕೆ ತುಂಬ ಈಸಿ ಆಗಿರುವ ಹಾಗಲಕಾಯಿ ಚಿಪ್ಸ್ ಅಥವಾ ಹಾಗಲಕಾಯಿ ಫ್ರೈ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಬಿಳಿ ಹಾಗಲಕಾಯಿಯನ್ನು ತಗೊಂಡಿದ್ದೇನೆ. ಹಸಿರು ಬಣ್ಣದ ಹಾಗಲಕಾಯಿಂದಾದರೂ ಮಾಡ್ಬೋದು. ತೊಟ್ಟನ್ನು ತೆಗೆದು ಈ ರೀತಿ ಸ್ಲೈಸ್ ಮಾಡಬೇಕು. ಇಷ್ಟು ದಪ್ಪಕ್ಕಿದ್ರೆ ಸಾಕಾಗತ್ತೆ. ಇನ್ನು ಹಾಗಲಕಾಯಿಯ ಮಧ್ಯಭಾಗದ ತಿರುಳು ಹಾಗೂ ಬೀಜವನ್ನು ತೆಗಿತಾ ಇದ್ದೇನೆ. ಎಳೆಯದಾಗಿರುವ ಹಾಗಲಕಾಯಿ ಆದರೆ ಈ ಸ್ಟೆಪ್ ಮಾಡಬೇಕಾಗಿಲ್ಲ. ಕಟ್ ಮಾಡಿರುವ ಹಾಗಲಕಾಯಿಯನ್ನು ಬೌಲ್ಗೆ ಹಾಕ್ತಾ ಇದ್ದೇನೆ. ಹಾಗಲಕಾಯಿಯಲ್ಲಿರುವಂತಹ ಕಹಿ ಇಷ್ಟ ಆಗೋದಿಲ್ಲ ಅಂತಂದರೆ 1 ಚಮಚ ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ 10 ನಿಮಿಷಗಳ ನಂತರ ಹಿಂಡಿ ತೆಗೆದು ಹಾಗಲಕಾಯಿಯನ್ನು ಉಪಯೋಗಿಸ್ಬೋದು. ಇನ್ನು ಒಂದಷ್ಟು ಮಸಾಲೆಗಳನ್ನು ಸೇರಿಸಬೇಕಿದೆ. 2 ಚಮಚ ಅಚ್ಚ ಖಾರದ ಪುಡಿ, ಅರ್ಧ ಚಮಚ ಅರಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚ ಧನಿಯಾ ಪುಡಿ, 1 ಚಮಚ ಜೀರಿಗೆ ಪುಡಿ, 1 ಚಮಚ ಆಮ್ಚೂರ್ ಪೌಡರ್ ಅಥವಾ 1 ಚಮಚ ನಿಂಬೆ ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗಲಕಾಯಿ ಆಗಿದ್ರಿಂದ ಹಾಕುವ ಮಸಾಲೆಗಳೆಲ್ಲ ಏರಾಗಿರಬೇಕು. ಚೆನ್ನಾಗಿ ಮಸಾಲೆಗಳನ್ನು ಹಾಗಲಕಾಯಿ ಜೊತೆ ಮಿಕ್ಸ್ ಮಾಡಿಕೊಂಡಾದ್ಮೇಲೆ 2 ಚಮಚ ಕಡಲೆ ಹಿಟ್ಟು, 3 ಚಮಚ ಕಾರ್ನ್ಫ್ಲೋರ್, 2 ಚಮಚ ಅಕ್ಕಿ ಹಿಟ್ಟು ಹಾಕಿ ನೀರನ್ನು ಸೇರಿಸದೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಬಿಸಿ ಆಗಿರುವ ಎಣ್ಣೆಗೆ ಒಂದೊಂದನ್ನಾಗಿ ಹಾಗಲಕಾಯಿಯನ್ನು ಉದುರಿಸ್ತಾ ಹೋಗುವುದು. ಎಣ್ಣೆಗೆ ಹಾಕಿದ ತಕ್ಷಣ ಕೈ ಆಡಿಸದೆ ಸ್ವಲ್ಪ ಸಮಯದ ನಂತರ ಕೈ ಆಡಿಸಿ ಗರಿ ಗರಿ ಆಗೋ ತನಕ ಫ್ರೈ ಮಾಡಿದರೆ ಕ್ರಿಸ್ಪಿ ಆಗಿರುವಂತಹ ಹಾಗಲಕಾಯಿ ಫ್ರೈ ಅಥವಾ ಹಾಗಲಕಾಯಿ ಚಿಪ್ಸ್ ರೆಡಿ ಆಯಿತು. ಕೊನೆಯಲ್ಲಿ ಎಣ್ಣೆಯಲ್ಲಿ ಕರಿದಿರುವ ಕರಿಬೇವಿನ ಎಲೆಯನ್ನು ಉದುರಿಸ್ಬೋದು. ಅತೀ ಸುಲಭದಲ್ಲಿ ಹಾಗೂ ಕಡಿಮೆ ಸಮಯದಲ್ಲಿ ಈ ರೆಸಿಪಿಯನ್ನು ಮಾಡ್ಬೋದು. ಸಾರನ್ನ ಅಥವಾ ಮೊಸರನ್ನದೊಂದಿಗೆ ಇದೊಂದು ಒಳ್ಳೆಯ ಕಾಂಬಿನೇಷನ್. ರೆಸಿಪಿ ಇಷ್ಟ ಆಗಿದ್ದರೆ ದಯವಿಟ್ಟು ಟ್ರೈ ಮಾಡಿ ನೋಡಿ. ವಿಡಿಯೋವನ್ನು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Polali's kitchen ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ನೋಡಿ ಅಂತ ಕೇಳ್ತಾ ಇನ್ನೊಂದು ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.